ಜೈ ಜಿನೇಂದ್ರ. ನಾನು ವತ್ಸಲಾ ಮಂಜಯ್ಯ ಜೈನ್, ಕಂಚಿಕೊಪ್ಪ, 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಭಗವಾನ್ ಬಾಹುಬಲಿ. ನಶ್ವರದ ಜಡತೆಯು ಚೇತನವ ಬೇರ್ಪಡಿಸಿ ಶಾಶ್ವತ ಸುಖ ಶಾಂತಿ ಪೊಂದಿರುವ ಪರಮಾತ್ಮ, ವಿಶ್ವದೊಳಗುನ್ನತದ ಪದವಿಯನ್ನು ತಾ ಪಡೆದ ವಿಶ್ವೇಶ ಬಾಹುಬಲಿಸಿನ ಪಾದ ಕೆರಗುವೆನು, ವಿಶ್ವೇಶ ಬಾಹುಬಲಿಸಿನ ಪಾದ ಕೆರಗುವೆನು. ಜಗತ್ತಿನಲ್ಲಿ ಅಹಿಂಸಾ ಧರ್ಮವನ್ನು ಪ್ರತಿಷ್ಠಾಪಿಸಿದ ವೃಷಭ ತೀರ್ಥಂಕರರಿಗೆ ಇಬ್ಬರು ಮಡದಿಯರು. ಮಹಾಪುರಾಣದಲ್ಲಿ ಉಲ್ಲೇಖಿಸಿದಂತೆ ಯಶಸ್ವತಿಗೆ 99 ಜನ ಪುತ್ರರು, ಒಬ್ಬಳು ಪುತ್ರಿ. ಭರತ ಹಿರಿಯ ಮಗನಾಗಿ ಜನಿಸಿದನು. ಸುನಂದೆಯ ಗರ್ಭದಲ್ಲಿ ಭಗವಾನ್ ಬಾಹುಬಲಿ ಮತ್ತು ಸುಂದರಿ ಎಂಬ ಎರಡು ಮಕ್ಕಳು ಉದಯಿಸಿದರು. ಮಕ್ಕಳ ಅಭಿರುಚಿಯಂತೆ ಕಲೆಗಳನ್ನ ಕಲಿಸಿದರು. ನಂತರ ವೈರಾಗ್ಯ ಭಾವ ಬಂದಿತು. ಭರತನಿಗೆ ರಾಜನ ಪಟ್ಟವನ್ನು, ಸುನಂದೆಯ ಮಗ ಬಾಹುಬಲಿಗೆ ಯುವರಾಜನ ಪಟ್ಟವನ್ನು ಕಟ್ಟಿದರು. ಭರತನ ಆಸ್ಥಾನದಲ್ಲಿ ಚಕ್ರರತ್ನ ಉದ್ಭವಿಸಿತು. ಭರತ ದಿಗ್ವಿಜಯ ಹೊರಟ. ಚಕ್ರರತ್ನದ ಸಹಾಯದಿಂದ ಭರತ ಖಂಡವನ್ನು ಜಯಿಸಿ ಅಯೋಧ್ಯೆಗೆ ಹಿಂದಿರುಗುವಾಗ ಚಕ್ರರತ್ನ ಪುರಪ್ರವೇಶ ಮಾಡದೆ ನಿಂತು ಬಿಟ್ಟಿತು. ಆಗ ಕಾರಣ ತಿಳಿದ ಭರತ ಬಾಹುಬಲಿಯನ್ನು ಬಿಟ್ಟು ಉಳಿದ ಎಲ್ಲ ಸಹೋದರರಿಗೂ ಬಂದು ನಮಸ್ಕರಿಸುವಂತೆ ಓಲೆಯನ್ನ ಕಳುಹಿಸಿದ್ದ. ಸ್ವಾಭಿಮಾನಿಗಳಾದ ಸಹೋದರರು ತಂದೆಯ ಬಳಿ ಹೋಗಿ ದೀಕ್ಷೆಯನ್ನ ಸ್ವೀಕರಿಸಿದರು. ಸಹೋದರರ ವಿಷಯ ಕೇಳಿ ಭರತ ಮನದಲ್ಲಿ ಮರುಗಿದನಾದರೂ ದಕ್ಷಿಣಾಂಕನೆಂಬ ದೂತನನ್ನು ಕಳುಹಿಸಿ ಚತುರೋಕ್ತಿಯಿಂದ ಬಾಹುಬಲಿಯನ್ನು ಕರೆದುಕೊಂಡು ಬರುವಂತೆ ಹೇಳಿದ. ಪೌದನಾಪುರದೇಶನಾಗಿ ಬಾಹುಬಲಿ ಒಡ್ಡೋಲಗದಲ್ಲಿ ಕುಳಿತಿದ್ದ. ಹೆಸರೇ ಸೂಚಿಸುವಂತೆ ಬಾಹುಬಲ ಹೊಂದಿದ್ದ. ನೋಡಲು ಸುಂದರ ಸದೃಢ ಶರೀರ. ಮನ್ಮಥ ಬಾಹುಬಲಿಯ ಸೌಂದರ್ಯ ವರ್ಣನೆ ಮಹಾಪುರಾಣದಲ್ಲಿ ಸುಂದರವಾಗಿದೆ. ಹಾಗೆಯೇ ಈ ಪರಿಯ ಸೊಬಗಾವ ದೇವರುಳು ನಾ ಕಾಣೆ, ಬೀಸಟ್ಟ ಕಂದೊಟ್ಟ ದಲಾನು ಯಾರಂ, ಹೀಗೆ ಬಹಳ ಪದ್ಯಗಳಲ್ಲಿ ಬಾಹುಬಲಿ ಸ್ವಾಮಿಯ ವರ್ಣನೆ ಇದೆ. ದಕ್ಷಿಣಾಂಕ ಚತುರ ಮಾತುಗಳಿಂದ ಬಾಹುಬಲಿಯನ್ನು ಭರತನ ಆಸ್ಥಾನಕ್ಕೆ ಬರಲು ಹೇಳಿದ. ಬಾಹುಬಲಿ ಹುಸಿನಗೆ ನಕ್ಕು, ತಂದೆ ನನಗೆ ಕೊಟ್ಟ ರಾಜ್ಯವಿದು, ಅಪಹರಿಸಲು ನಿನ್ನ ದೊರೆಗೆ ನಾಚಿಕೆಯಾಗುವುದಿಲ್ಲವೇ? ದೇಹಾಂತ್ಯದ ನಂತರ ರಾಜ್ಯ ಸಂಪತ್ತೆಲ್ಲ ಹೊತ್ತು ಒಯ್ಯುವವನಂತೆ ವರ್ತಿಸುತ್ತಿದ್ದಾನೆ ನಿನ್ನ ದೊರೆ. ಹೆಚ್ಚು ಮಾತು ಬೇಡ, ಯುದ್ಧಕ್ಕೆ ಸಿದ್ಧನಾಗಲು ತಿಳಿಸು, ಯುದ್ಧದಲ್ಲಿ ನಿರ್ಣಯವಾಗಲಿ ಎಂದು ಹೇಳಿದ ಬಾಹುಬಲಿ. ಅಗಾಧ ಶಕ್ತಿಯನ್ನು ಹೊಂದಿದ್ದ ಇಬ್ಬರು ಸೈನ್ಯದೊಂದಿಗೆ ಸಿದ್ಧರಾದರು. ದೃಶ್ಯ ಭಯಂಕರವಾಗಿ ಪ್ರಳಯ ಕಾಲದ ಸಮುದ್ರದಂತೆ ಭಯಾನಕವಾಗಿತ್ತು. ಹಿರಿಯ ಮಂತ್ರಿಗಳು, ಯುದ್ಧ ನಡೆದರೆ ಸಾವು ನೋವು ಸಂಭವಿಸಿ ಹಿಂಸೆಯಾಗುತ್ತದೆ, ನೀವಿಬ್ಬರು ವಜ್ರಶರೀರಿಗಳು ಎಂದು ಹೇಳಿದಾಗ ಭರತ ಮತ್ತು ಬಾಹುಬಲಿ ಎದುರು ಬದುರಾಗಿ ನಿಂತು ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧ ಹೀಗೆ ಮೂರು ಯುದ್ಧಗಳಲ್ಲಿ ಬಾಹುಬಲಿಗೆ ಜಯವಾಯಿತು. ಸೋಲಿನ ಅವಮಾನದಿಂದ ಭರತ ಚಕ್ರರತ್ನ ಬಿಟ್ಟ. ಬಾಹುಬಲಿಯ ಮನೋನಿಗ್ರಹದಿಂದ ಚಕ್ರರತ್ನ ನಿಷ್ಕ್ರಿಯೆಯಾಗಿ ಬಾಹುಬಲಿಯ ಹತ್ತಿರ ಬಂದು ನಿಂತಿತು. ಜನ ಅಧರ್ಮ ಯುದ್ಧ ಸಲ್ಲದು ಎಂದು ಭರತನಿಗೆ ಕೂಗಿ ಹೇಳಿದರು ಹಾಗೂ ಆಶ್ಚರ್ಯದ ಕಣ್ಣುಗಳಿಂದ ನೋಡುತ್ತಿದ್ದರು. ಬಾಹುಬಲಿ ಧರ್ಮಚಕ್ರ ಪ್ರವರ್ತಕನೆನಿಸಿದರು. ದೇವತೆಗಳಿಂದ ಪುಷ್ಪವೃಷ್ಟಿಯಾಯಿತು. ಮರುಕ್ಷಣದಲ್ಲಿ ರಾಜ್ಯದಾಸೆಗಾಗಿ ಅಣ್ಣನ ಹೇಯ ಕೃತ್ಯವನ್ನು ಕಂಡು ಮನದಲ್ಲಿ ಮರುಗಿ ಆತ್ಮಸುಖ ಬಯಸಿ ದೀಕ್ಷೆಯನ್ನ ಸ್ವೀಕರಿಸಿದರು. ಒಂದು ವರ್ಷ ಕಠಿಣ ತಪಸ್ಸನ್ನು ಮಾಡಿದರು. ಬಳ್ಳಿಗಳು ಹಬ್ಬಿ ಹುತ್ತ ಬೆಳೆದರೂ ಕೇವಲ ಜ್ಞಾನವಾಗಲಿಲ್ಲ. ಮನಸ್ಸಿಲ್ಲದ ಕಾರಣ ತಿಳಿದು ಭರತ ಬಾಹುಬಲಿಯ ಪಾದಕೆರಗಿ ನಿಂತ ನೆಲ ನೀನು ಗೆದ್ದು ಕೊಟ್ಟಿದ್ದು, ಇದು ನನ್ನದಲ್ಲ ಎಂದಾಕ್ಷಣ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ನಂತರ ಗಂಧಕುಟಿಯಲ್ಲಿ ವಿರಾಜಮಾನರಾಗಿ ವಿಹರಿಸಿ ಉಪದೇಶವನ್ನ ಮಾಡಿ ಕೈಲಾಸ ಪರ್ವತದಲ್ಲಿ ತಂದೆಗಿಂತ ಮೊದಲೇ ಮೋಕ್ಷಗಾಮಿಯಾಗಿ ನಿತ್ಯ ಪೂಜಿತರಾದರು. ಭರತ ತಮ್ಮನನ್ನು ನೆನೆದು 525 ಧನುಷ್ಯ ಎತ್ತರವಾದ ಮನೋಜ್ಞವಾದ ಮೂರ್ತಿಯನ್ನು ನಿರ್ಮಿಸಿದನು. ಚಾವುಂಡರಾಯ ದರ್ಶನ ಮಾಡಲು ಸಿದ್ಧನಾದಾಗ ತಾಯಿಯೂ ದರ್ಶನದ ಇಂಗಿತ ವ್ಯಕ್ತಪಡಿಸಿದರು. ದರ್ಶನ ದುರ್ಲಭವಾಗಿತ್ತು. ತಾಯಿಯ ಇಚ್ಛೆಯಂತೆ ಶ್ರವಣಬೆಳಗೊಳದಲ್ಲಿ ಅಖಂಡ ಶಿಲೆಯಲ್ಲಿ ಪೂರ್ಣಚಂದ್ರನಂತಿರುವ ಬಾಹುಬಲಿ ಸ್ವಾಮಿಯ ಮೂರ್ತಿಯನ್ನು ಚಾವುಂಡರಾಯ ಕೆತ್ತಿಸಿದ. ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ, ಮೈತ್ರಿಯಿಂದ ಪ್ರಗತಿ ಎಂಬ ಸಂದೇಶದೊಂದಿಗೆ ಏಕಶಿಲಾ ವಿಗ್ರಹವಾಗಿ ಇತಿಹಾಸದ ಪುಟದಲ್ಲಿ ಮಿಂಚುತ್ತಿದೆ. ನಂತರ ವಿವಿಧ ಕ್ಷೇತ್ರದಲ್ಲಿ ಬಾಹುಬಲಿ ಸ್ವಾಮಿಯ ಸ್ಥಾಪನೆಯಾದವು. ಬಾಹುಬಲಿ ಸ್ವಾಮಿಗೆ ಮಾಡುವ ಮಹಾಮಸ್ತಕಾಭಿಷೇಕ ಇಂದಿಗೂ ನಮ್ಮನ್ನು ಭಕ್ತಿಯ ಲೋಕದಲ್ಲಿ ಮುಳುಗಿಸಿ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಅಂತಹ ಕ್ಷಣ ಕಣ್ತುಂಬಿಕೊಂಡ ನಾವೇ ಧನ್ಯರು. ತ್ಯಾಗವೀರ ಬಾಹುಬಲಿ ಸ್ವಾಮಿ ಭಗವಾನ ಕಿ ಜೈ ಹೋ. ಎಲ್ಲರಿಗೂ ಧನ್ಯವಾದಗಳು ಅವಕಾಶಕ್ಕಾಗಿ. ಜೈ ಜಿನೇಂದ್ರ.